ಅವಾಗ ಆ ಮನೆಯಲ್ಲಿರೋಂಥವ್ರು ಬಡ್ಡಿ ಕಟ್ತಾರೆ, ಆ ಮನೆಯಲ್ಲಿರೋಂಥವ್ರು ಬಂಗಾರನ ಅಡ್ಬಿಡ್ತಾರೆ. ಇವಾಗೆಲ್ಲ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ ಬಂಗಾರ ಅಡ್ಬಿಡೋದು. ಎಲ್ಲ ತೊಗೊಂಡೋಗಿ ಮುತ್ತೂಟ್ ಫೈನಾನ್ಸು, ಇನ್ನೊಂದು ಇನ್ನೊಂದು ಮಣಿಪುರಂ ಫೈನಾನ್ಸು ಎಲ್ಲ ಅಡ ಇಡ್ತಾ ಇದ್ದೀರಾ. ಏನಕ್ಕೆ ಅಡ ಇಡ್ತೀರಿ ಅಂದರೆ, ದಕ್ಷಿಣಕ್ಕೆ ಇಳಿದ ಮೇಲೆ ಪೂರ್ವಕ್ಕೆ ಯಾರ್ಯಾರು ಟರ್ನ್ ಆಗ್ತೀರಾ ಅವರೆಲ್ಲ ಒಡವೆ ಅಡ ಇಡ್ತಾರೆ, ಬಂಗಾರ ನಿಲ್ಲಲ್ಲ. ಬಂಗಾರ ನಿಲ್ಸ್ಕೊಬೇಕು ಅಂದ್ರೆ ಫಸ್ಟ್ ನಾವೇನ್ ಮಾಡ್ಬೇಕು, ದಕ್ಷಿಣಕ್ಕೆ ಇಳಿಬಾರ್ದು, ಮತ್ತೆ ದಕ್ಷಿಣಕ್ಕೆ ರೋಡ್ ಬಂದ ಮೇಲೆ ಪೂರ್ವ ಕಡೆ ಟರ್ನ್ ಆಗ್ಬಾರ್ದು. ಎಷ್ಟೇ ಶ್ರೀಮಂತರಾಗಿರ್ಬೋದು, ನಾವು ಅನ್ಕೊಂತೀರ ಅಷ್ಟೇ, ಅವ್ರ ಹತ್ರ ಒಳ್ಳೊಳ್ಳೆ ವೆಹಿಕಲ್ ಇದೆ, ತುಂಬಾ ಶ್ರೀಮಂತರು, ತುಂಬಾ ಅನುಕೂಲಸ್ಥರು ಅಂತ. ಯಾರೇ ಆಗಿದ್ರು ದಕ್ಷಿಣಕ್ಕೆ ಡೌನ್ಗೆ ಇಳಿತಿದ್ದಂಗೆ ಅವರು ಒಡವೆನ ಒಂದು ಸ್ವಲ್ಪನಾದ್ರೂ ಅಡ ಇಟ್ಟಿರ್ತಾರೆ. ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತೊಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ ಅಂತ ಇವತ್ತಿನ ಹೊಸ ಒಂದು ಕಂಟೆಂಟನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಷಯ ಬಂದು ನಮಗೆ ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಯಾವ ರೀತಿ ತಪ್ಪು ಮಾಡ್ಕೊತಾರೆ ಅಂತ. ನಾವು ಮನೆ ಒಳಗಡೆ ಎಲ್ಲ ವಾಸ್ತು ತೋರಿಸ್ಕೊತೀರಿ, ಪ್ಲ್ಯಾನ್ ಎಲ್ಲ ವೆರಿಫಿಕೇಷನ್ ಮಾಡಿಸ್ಕೊತೀರಿ ನಿಜ. ಆದರೆ ಮನೆ ಒಳಗಡೆ ಎಷ್ಟು ಇಂಪಾರ್ಟೆಂಟೋ ನಮ್ಮ ಪ್ಲ್ಯಾನ್ ವೆರಿಫಿಕೇಷನ್, ಅಡುಗೆ ಮನೆ ಎಲ್ಲಿ ಬರಬೇಕು, ಬಾತ್ರೂಮ್ ಎಲ್ಲಿ ಬರಬೇಕು, ಯಾವ ಕಡೆ ತಲೆ ಹಾಕಿ ಮಲಗಬೇಕು, ಯಾವ ಕಡೆ ಸ್ನಾನ ಮಾಡಬೇಕು, ಮುಖ ಮಾಡಿ ಯಾವ ಕಡೆ ಮುಖ ಮಾಡಿ ಕಮೋಡ್ ಮೇಲೆ ಕೂತ್ಕೊಬೇಕು, ಇದನ್ನೆಲ್ಲ ಭಾರಿ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾಯಿದ್ದೀರಿ. ಆದರೆ ಮನೆಯಿಂದ ಹೊರಗಡೆ, ಕಾಂಪೌಂಡಿಂದ ಒಳಗಡೆ ಯಾವ ರೀತಿ ಇರಬೇಕು ಅನ್ನೋದು ತುಂಬ ಜನಕ್ಕೆ ಗಮನ ಕೊಡ್ತಾ ಇಲ್ಲ. ನಾವು ಮನೆ ಎಷ್ಟು ಮುಖ್ಯನೋ ನಾವು ಯಾವ ಕಡೆ ಹೋಗ್ತೀರಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಇದನ್ನು ಮುಂಚೆ ಒಂದ್ಸರಿ ವಿಡಿಯೋ ಮಾಡಿದ್ದೆ. ಆದರೂ ನಮ್ಮ ಜನಕ್ಕೆ ನಾನು ಎಲ್ಲಿ ಸೈಟ್ ವಿಸಿಟಿಂಗ್ ಹೋದ್ರೂ ಭೂಮಿನ ಹೈಟ್ ಮಾಡ್ತಾ ಇದ್ದೀರಾ, ಯಾವ ಕಡೆ ಅಂದರೆ ಆ ಕಡೆ ಭೂಮಿನ ದಯವಿಟ್ಟು ಹೈ ಹೈಟ್ ಮಾಡಿಬಿಡಿ. ಮೊನ್ನೆ ಒಬ್ಬರು ಫೋನ್ ಮಾಡಿದ್ರು ನನಗೆ, ಸರ್ ನಮ್ಮ ಮನೆಗೆ ನಾರ್ತ್ಗಿರೋ ಅಂಥವ್ರು ಎಂಟು ಅಡಿ ಹೈಟ್ ಮಾಡಿಬಿಟ್ಟಿದ್ದಾರೆ ಸರ್, ನಾವು ಏನು ಮಾಡೋದು ಅಂತ. ಪಾಪ ಈಗ ಅವ್ರು ಕಟ್ಟಿದ್ದಾರೆ, ಮುಂಚೆನೇ ಕಟ್ಬಿಟ್ಟಿದ್ದಾರೆ, ನೀವು ಹೊಸ್ದಾಗಿ ಕಟ್ತಾ ಇದ್ದೀರಾ, ನಿಮ್ಮ ಪಾಯನ್ ಮಾತ್ರ ನೀವು ಹೈಟ್ ಮಾಡಿದ್ರೆ ನಿಮ್ಮ ಪಕ್ಕದಾಗಿರೋರು ಏನಾಗಬೇಕು? ಹಾಗಾಗಿ ಹೈಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಸುತ್ತ ಇರೋರ್ನೆಲ್ಲ ಗಮನಕ್ಕೆ ತೊಗೊಂಡು ಹೈಟ್ ಮಾಡಿ. ಈಗ ನಾನು ಫಸ್ಟು ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಯಾವ ರೀತಿ ಮಾಡ್ಕೊತಾ ಇದ್ದೀರಾ ತಪ್ಪುಗಳು ಅಂತ ನೋಡೋಣ. ಯಾಕೆಂದರೆ ದಕ್ಷಿಣ ಅಂದರೆ ತುಂಬ ಒಳ್ಳೆ ದಿಕ್ಕು. ನಾವು ಮಾಡೋ ತಪ್ಪೆಲ್ಲ ಮಾಡಿಬಿಟ್ಟು ದಕ್ಷಿಣದ ರೋಡ್ ಫೇಸಿಂಗ್ ಇದು, ನಾವು ಈ ಥರ ಮನೆ ಕಟ್ಟಬಾರ್ದಾಯ್ತು, ದಕ್ಷಿಣ ಸೈಟ್ ತೊಗೊಬಾರ್ದಾಯ್ತು, ನಮ್ಮ ಅಪ್ಪ ತೊಗೊಂಡಿದ್ದು ಸೈಟು, ನಮ್ಮ ತಂದೆ ತೊಗೊಂಡಿದ್ರು ನಾನು ಕಟ್ಟಿಸ್ದೆ, ಅವಾಗೇ ನಮ್ಮ ತಂದೆ ಪೂರ್ವದ ರೋಡ ಉತ್ತರದ ರೋಡ ತೊಗೊಬೋದಾಗಿತ್ತು ಅಂತ ನೀವು ನೋವು ತಿಂತೀರಾ. ಅದ್ರ ಬದಲಾಗಿ ದಕ್ಷಿಣ ರೋಡ್ ಇರ್ತಕ್ಕಂಥವ್ರು ಮನೆಯನ್ನೆಲ್ಲ ನೀವು ವಾಸ್ತುಕ್ಕೆ ತೋರಿಸ್ತೀರಾ, ಆದರೆ ನೆಕ್ಸ್ಟು ಏನು ಮಾಡ್ಬೋದು, ಯಾವ ರೀತಿ ತಪ್ಪಾಗ್ತಾ ಇರುತ್ತೆ ಅನ್ನೋದನ್ನು ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಇಲ್ಲಿ ನಾವು ಏನು ಮಾಡ್ತೀರಿ ತಪ್ಪಂದರೆ, ದಕ್ಷಿಣದ ರೋಡ್ ಇರುತ್ತೆ, ನಮ್ಮ ಜಾಗ ಅಂದರೆ ನಮ್ಮ ಪಾಯನ ಅಂದರೆ ನಮ್ಮ ಸೈಟಲ್ಲಿ ಮೂರಡಿ ಹೈಟ್ ಮಾಡ್ತೀವಿ ನಾವು. ಸೊ ಮೂರಡಿ ಹೈಟ್ ಆದಾಗ ಏನಾಯಿತು ನಮಗೆ, ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ವಿಷಯನ ತೊಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ ಅಂತ ಇವತ್ತಿನ ಹೊಸ ಒಂದು ಕಂಟೆಂಟನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಷಯ ಬಂದು ನಮಗೆ ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಯಾವ ರೀತಿ ತಪ್ಪು ಮಾಡ್ಕೊತಾರೆ ಅಂತ. ನಾವು ಮನೆ ಒಳಗಡೆ ಎಲ್ಲ ವಾಸ್ತು ತೋರಿಸ್ಕೊತೀರಿ, ಪ್ಲ್ಯಾನ್ ಎಲ್ಲ ವೆರಿಫಿಕೇಷನ್ ಮಾಡಿಸ್ಕೊತೀರಿ ನಿಜ. ಆದರೆ ಮನೆ ಒಳಗಡೆ ಎಷ್ಟು ಇಂಪಾರ್ಟೆಂಟೋ ನಮ್ಮ ಪ್ಲ್ಯಾನ್ ವೆರಿಫಿಕೇಷನ್, ಅಡುಗೆ ಮನೆ ಎಲ್ಲಿ ಬರಬೇಕು, ಬಾತ್ರೂಮ್ ಎಲ್ಲಿ ಬರಬೇಕು, ಯಾವ ಕಡೆ ತಲೆ ಹಾಕಿ ಮಲಗಬೇಕು, ಯಾವ ಕಡೆ ಸ್ನಾನ ಮಾಡಬೇಕು, ಮುಖ ಮಾಡಿ ಯಾವ ಕಡೆ ಮುಖ ಮಾಡಿ ಕಮೋಡ್ ಮೇಲೆ ಕೂತ್ಕೊಬೇಕು, ಇದನ್ನೆಲ್ಲ ಭಾರಿ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾ ಇದ್ದೀರಿ. ಆದರೆ ಮನೆಯಿಂದ ಹೊರಗಡೆ, ಕಾಂಪೌಂಡಿಂದ ಒಳಗಡೆ ಯಾವ ರೀತಿ ಇರಬೇಕು ಅನ್ನೋದು ತುಂಬ ಜನಕ್ಕೆ ಗಮನ ಕೊಡ್ತಾ ಇಲ್ಲ. ನಾವು ಮನೆ ಎಷ್ಟು ಮುಖ್ಯನೋ ನಾವು ಯಾವ ಕಡೆ ಹೋಗ್ತೀರಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಇದನ್ನು ಮುಂಚೆ ಒಂದ್ಸರಿ ವಿಡಿಯೋ ಮಾಡಿದ್ದೆ. ಆದರೂ ನಮ್ಮ ಜನಕ್ಕೆ ನಾನು ಎಲ್ಲಿ ಸೈಟ್ ವಿಸಿಟಿಂಗ್ ಹೋದ್ರೂ ಭೂಮಿನ ಹೈಟ್ ಮಾಡ್ತಾ ಇದ್ದೀರಾ, ಯಾವ ಕಡೆಯಿಂದ ಆ ಕಡೆ ಭೂಮಿನ ದಯವಿಟ್ಟು ಹೈ ಹೈಟ್ ಮಾಡಿಬಿಡಿ. ಮೊನ್ನೆ ಒಬ್ಬರು ಫೋನ್ ಮಾಡಿದ್ರು ನನಗೆ, ಸರ್ ನಮ್ಮ ಮನೆಗೆ ನಾರ್ತ್ಗಿರೋ ಅಂಥವ್ರು ಎಂಟು ಅಡಿ ಹೈಟ್ ಮಾಡಿಬಿಟ್ಟಿದ್ದಾರೆ ಸರ್, ನಾವು ಏನು ಮಾಡೋದು ಅಂತ. ಪಾಪ ಈಗ ಅವ್ರು ಕಟ್ಟಿದ್ದಾರೆ, ಮುಂಚೆನೇ ಕಟ್ಬಿಟ್ಟಿದ್ದಾರೆ, ನೀವು ಹೊಸ್ದಾಗಿ ಕಟ್ತಾ ಇದ್ದೀರಾ, ನಿಮ್ಮ ಪಾಯನ್ ಮಾತ್ರ ನೀವು ಹೈಟ್ ಮಾಡಿದ್ರೆ ನಿಮ್ಮ ಪಕ್ಕದಾಗಿರೋರು ಏನಾಗಬೇಕು? ಹಾಗಾಗಿ ಹೈಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಸುತ್ತ ಇರೋರ್ನೆಲ್ಲ ಗಮನಕ್ಕೆ ತೊಗೊಂಡು ಹೈಟ್ ಮಾಡಿ. ಈಗ ನಾನು ಫಸ್ಟು ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಯಾವ ರೀತಿ ಮಾಡ್ಕೊತಾ ಇದ್ದೀರಾ ತಪ್ಪುಗಳು ಅಂತ ನೋಡೋಣ. ಯಾಕೆಂದರೆ ದಕ್ಷಿಣ ಅಂದರೆ ತುಂಬ ಒಳ್ಳೆ ದಿಕ್ಕು. ನಾವು ಮಾಡೋ ತಪ್ಪೆಲ್ಲ ಮಾಡಿಬಿಟ್ಟು ದಕ್ಷಿಣದ ರೋಡ್ ಫೇಸಿಂಗ್ ಇದು, ನಾವು ಈ ಥರ ಮನೆ ಕಟ್ಟಬಾರ್ದಾಯ್ತು, ದಕ್ಷಿಣ ಸೈಟ್ ತೊಗೊಬಾರ್ದಾಯ್ತು, ನಮ್ಮ ಅಪ್ಪ ತೊಗೊಂಡಿದ್ದು ಸೈಟು, ನಮ್ಮ ತಂದೆ ತೊಗೊಂಡಿದ್ರು ನಾನು ಕಟ್ಟಿಸ್ದೆ, ಅವಾಗೇ ನಮ್ಮ ತಂದೆ ಪೂರ್ವದ ರೋಡ ಉತ್ತರದ ರೋಡ ತೊಗೊಬೋದಾಗಿತ್ತು ಅಂತ ನೀವು ನೋವು ತಿಂತೀರಾ. ಅದ್ರ ಬದಲಾಗಿ ದಕ್ಷಿಣ ರೋಡ್ ಇರ್ತಕ್ಕಂಥವ್ರು ಮನೆಯಲ್ಲೆಲ್ಲ ನೀವು ವಾಸ್ತುಕ್ಕೆ ತೋರಿಸ್ತೀರಾ, ಆದರೆ ನೆಕ್ಸ್ಟು ಏನು ಮಾಡ್ಬೋದು, ಯಾವ ರೀತಿ ತಪ್ಪಾಗ್ತಾ ಇರುತ್ತೆ ಅನ್ನೋದನ್ನು ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಇಲ್ಲಿ ನಾವು ಏನು ಮಾಡ್ತೀರಿ ತಪ್ಪಂದರೆ, ದಕ್ಷಿಣದ ರೋಡ್ ಇರುತ್ತೆ, ನಮ್ಮ ಜಾಗ ಅಂದರೆ ನಮ್ಮ ಪಾಯನ ಅಂದರೆ ನಮ್ಮ ಸೈಟಲ್ಲಿ ಮೂರಡಿ ಹೈಟ್ ಮಾಡ್ತೀವಿ ನಾವು. ಸೊ ಮೂರಡಿ ಹೈಟ್ ಆದಾಗ ಏನಾಯಿತು ನಮಗೆ, ಬಾಗಿಲಿಂದ ಆಚೆ ಬಂದಿದ ತಕ್ಷಣ ನಾವು ಆಗ್ನೇಯಕ್ಕೆ ಬರ್ತೀರಿ. ಆಗ್ನೇಯದಲ್ಲಿ ಬಂದು ಈ ರೋಡ್ ಮೂರಡಿ ಡೌನ್ ಇರುತ್ತೆ, ನಾವಿಲ್ಲಿ ಮೂರಡಿ ಹೈಟ್ ಮಾಡ್ಕೊಂಡಿರ್ತೀರಿ. ಯಾವಾಗ ದಕ್ಷಿಣಕ್ಕೆ ಇಳೀತಿರೋ ಆವಾಗ ಆ ಮನೆಯಲ್ಲಿರೋಂಥವ್ರು ಬಡ್ಡಿ ಕಟ್ತಾರೆ, ಆ ಮನೆಯಲ್ಲಿರೋಂಥವ್ರು ಬಂಗಾರನ ಅಡ್ಬಿಡ್ತಾರೆ. ಇವಾಗೆಲ್ಲ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ ಬಂಗಾರ ಅಡ್ಬಿಡೋದು. ಎಲ್ಲ ತೊಗೊಂಡೋಗಿ ಮುತ್ತೂಟ್ ಫೈನಾನ್ಸು, ಇನ್ನೊಂದು ಇನ್ನೊಂದು ಮಣಿಪುರಂ ಫೈನಾನ್ಸು ಎಲ್ಲ ಅಡ ಇಡ್ತಾ ಇದ್ದೀರಾ. ಏನಕ್ಕೆ ಅಡ ಇಡ್ತೀರಿ ಅಂದರೆ, ನಾವು ಅಗ್ನಿಮೂಲೆಗೆ ಬಂದು ದಕ್ಷಿಣ ಆಗ್ನೇಯದಲ್ಲಿ ರೋಡ್ಗೆ ಇಳಿಬೇಕು. ಇಳಿದಾಗ ಏನಾಗ್ತದೆ, ಮನೇಲಿ ಬಂಗಾರ ನಿಲ್ಲೋದಿಲ್ಲ. ನನ್ನ ಮನೇನೂ ಮುಂಚೆ ಇದೇ ಥರ ರೀತಿ ಇತ್ತು, ನಾನು ಎಲ್ಲ ಒಡವೆ ಅಡ ಇಟ್ಟಿದ್ದೆ, ಇಲ್ಲ ಅಂತಲ್ಲ, ನಾನೆಲ್ಲ ಅನುಭವಿಸಿ ನಾನು ಪ್ರಾಕ್ಟಿಕಲ್ ಆದಮೇಲೆ ನಾನು ಬಂದಿದ್ದು. ನಮ್ಮ ಮನೆಯವ್ರಿಗೆ ಇಲ್ಲಿ ಇಳಿತಿದ್ದಂಗೆ ಯಾವಾಗಲೂ ಲೋ ಬಿ ಪಿ ಆಗೋದು. ನಮ್ಮ ಏರಿಯಾದಲ್ಲಿ ಒಂದು ಎನ್ ಆರ್ ವಿ ಹಾಸ್ಪಿಟ್ಲ್ ಅಂತಿದೆ, ಅದಕ್ಕೆ ಪರ್ಮನೆಂಟ್ ಆಗೋಗ್ಬಿಟ್ಟಿದ್ರಿ ನಾವು.
ದಕ್ಷಿಣ ಡೌನ್ ಇದ್ದಾಗ ನನ್ನ ಗುರುಗಳು ಬಂದು ಇದನ್ನು ಹೈಟ್ ಮಾಡಿ ವಾಯುವ್ಯದಲ್ಲಿ ಡೋರ್ ಕೊಡಿಸಿದ್ರು. ಅಂದರೆ ನನಗೆ ಇಲ್ಲಿತ್ತು ಅನುಕೂಲ, ಸುತ್ತು ಜಾಗ ಇತ್ತು. ವಾಯುವ್ಯದಲ್ಲಿ ಎಂಟ್ರಿ ಕೊಟ್ಟಾಗ ಅವಾಗ ನನಗೆ ಸರೋಯ್ತು. ನಾನು ಅನುಭವಿಸಿರೋದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಯಾರೆಲ್ಲ ದಕ್ಷಿಣಕ್ಕೆ ಡೌನ್ಗೆ ಮೂರು ಅಡಿ ಡೌನ್ ರೋಡ್ ಡೌನ್ ಇರುತ್ತೆ, ನಮ್ಮ ಜಾಗನ ಹೈಟ್ ಮಾಡ್ಕೊಂಡ್ಬಿಟ್ಟಿರ್ತೀರಿ. ಅವಾಗ ಏನಾಗುತ್ತೆ, ದಕ್ಷಿಣಕ್ಕೆ ಬಂದು ನಾವು ಇಳಿತಿದ್ದಂಗೆ ಒಡವೆ ಅಡ ಇಡ್ತೀರಿ. ಎಷ್ಟೇ ಶ್ರೀಮಂತರಾಗಿರ್ಬೋದು, ನಾವು ಅನ್ಕೊಂತೀರಿ ಅಷ್ಟೇ, ಅವ್ರ ಹತ್ರ ಒಳ್ಳೊಳ್ಳೆ ವೆಹಿಕಲ್ ಇದೆ, ತುಂಬ ಶ್ರೀಮಂತರು, ತುಂಬ ಅನುಕೂಲಸ್ಥರು ಅಂತ. ಯಾರೇ ಆಗಿದ್ರು ದಕ್ಷಿಣಕ್ಕೆ ಡೌನ್ಗೆ ಇಳಿತಿದ್ದಂಗೆ ಅವರು ಒಡವೆನ ಒಂದು ಸ್ವಲ್ಪನಾದರೂ ಅಡ ಇಟ್ಟಿರ್ತಾರೆ. ಯಾವತ್ತೂ ಅಷ್ಟೇ ದಕ್ಷಿಣಕ್ಕೆ ನಾವು ನಮ್ಮ ಸೈಟಿಂದ ದಕ್ಷಿಣಕ್ಕೆ ಹತ್ತಬೇಕು. ನಾನು ಹೊಸ್ದಾಗಿ ಮನೆ ಕೆಲಸಗಳೆಲ್ಲ ಮಾಡಿಸೋವಾಗ ಅವ್ರಿಗೆ ಹೇಳ್ತೀನಿ, ಈ ಥರ ಬಂದಾಗ ಈ ದಕ್ಷಿಣದಿಂದ ಉತ್ತರಕ್ಕೆ ಇಳೀರಿ. ಉತ್ತರಕ್ಕೆ ಇಳಿದಷ್ಟು ನಮಗೆ ಫೈನಾನ್ಸ್ ಸ್ಟ್ರಾಂಗ್ ಆಗ್ತದೆ. ನಾವು ದಕ್ಷಿಣಕ್ಕೆ ಇಳಿತಿದ್ದಂಗೆ ಹಾಸ್ಪಿಟ್ಲ್ ಖರ್ಚು ಬರ್ತದೆ. ದಯವಿಟ್ಟು ದಕ್ಷಿಣ ರೋಡ್ ಇದ್ದವರು ನಮ್ಮ ಜಾಗನ ಝೀರೋ ಮಾಡಿ ಬೇಕಾದರೆ ಯಾವುದೇ ಕಾರಣಕ್ಕೂ ಹೈಟ್ ಮಾಡಬೇಡಿ. ಹೈಟ್ ಮಾಡಿದ್ರೆ ನಮಗೆ ನಮ್ಮ ಅನುಕೂಲಗಳೆಲ್ಲ ಬೇರೆಯವ್ರಿಗೆ ಹೋಗ್ತಾ ಇರ್ತದೆ. ಮತ್ತು ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ನಮ್ಮ ಜಾಗದಿಂದ ನೋಡ್ರಿ ಈಶಾನ್ಯದಲ್ಲೇ ಡೋರ್ ಇದೆ, ಅದೇನು ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೂ ಬಂದು ಅಗ್ನಿಮೂಲೆ ನಡಿಗೆ ಬಂದು ಇಲ್ಲಿ ಡೌನ್ ಇಳಿತಿದ್ದಂಗೆ ಅವ್ರು ಒಡವೆ ಅಡ ಇಡ್ತಾರೆ. ನೆಕ್ಸ್ಟು ಇನ್ನೇ ಕೆಲವರು ಇಲ್ಲ ಸರ್, ಇದು ಇದು ಎರಡು ಒಂದೇ ಲೆವೆಲ್ ಇದೆ ನಮಗೆ, ದಕ್ಷಿಣದ ರೋಡು ಇದು ಎರಡು ಒಂದೇ ಲೆವೆಲ್ ಇದೆ, ಇಲ್ಲ ನಮ್ಗೆ ರೋಡ್ ಹೈಟ್ ಇದೆ ಸರ್, ದಕ್ಷಿಣ ನಾವು ಉತ್ತರಕ್ಕೆ ಇಳಿತೀವಿ ನಮ್ಮ ಸೈಟ್ ಒಳಕ ಅಂದ್ರೂ ಈ ದಕ್ಷಿಣಕ್ಕೆ ಬಂದ ಮೇಲೆ ಪೂರ್ವಕ್ಕೆ ಟರ್ನ್ ಆಗ್ತಾರೆ. ಈ ಪೂರ್ವಕ್ಕೆ ಟರ್ನ್ ಹಾಕಿದ್ರು ಅಷ್ಟೇ ಒಡವೆನ ಅಡ ಇಡ್ತಾರೆ, ಸಾಲ ಮಾಡ್ತಾರೆ. ನಮ್ಮನೆ ಹಂಡ್ರೆಡ್ ಪರ್ಸೆಂಟ್ ವಾಸ್ತುಕ್ಕಿದೆ ಸರ್ ಅಂತ ಹೇಳ್ತಾರೆ. ಈ ದಕ್ಷಿಣದ ರೋಡ್ ಬಂದ ಮೇಲೆ ಪೂರ್ವಕ್ಕೆ ಟರ್ನ್ ಆಯಿತು, ನಮ್ಗೆ ಈ ಕಡೆ ಸಿಟಿಗೆ ಹತ್ರ ಇದೆ ಸರ್, ಮಾರ್ಕೆಟ್ಗೆ ಹತ್ರ ಇದೆ, ನನ್ನ ಕೆಲ್ಸಕ್ಕೆ ಹೋಗೋದು ಹತ್ರ ಇದೆ, ನನ್ನ ಫ್ಯಾಕ್ಟ್ರಿಲಿದೆ, ನನ್ನ ಮಗು ಸ್ಕೂಲ್ ಬಿಡೋಕೆ ಹತ್ರ ಇದೆ ಅಂತ ದಕ್ಷಿಣಕ್ಕೆ ಇಳಿದ ಮೇಲೆ ಪೂರ್ವಕ್ಕೆ ಯಾರ್ಯಾರು ಟರ್ನ್ ಆಗ್ತೀರಾ ಅವರೆಲ್ಲ ಒಡವೆ ಅಡ ಇಡ್ತಾರೆ. ಬಂಗಾರ ನಿಲ್ಲಲ್ಲ. ಬಂಗಾರ ನಿಲ್ಸ್ಕೊಬೇಕು ಅಂದರೆ ಫಸ್ಟ್ ನಾವೇನು ಮಾಡಬೇಕು, ದಕ್ಷಿಣಕ್ಕೆ ಇಳಿಬಾರ್ದು, ಮತ್ತು ದಕ್ಷಿಣಕ್ಕೆ ರೋಡ್ಗೆ ಬಂದ ಮೇಲೆ ಪೂರ್ವ ಕಡೆ ಟರ್ನ್ ಆಗಬಾರ್ದು. ಇದು ಬಂತು ಅಂದರೆ ಅವರು ಎಲ್ಲರೂ ಅಷ್ಟೇ ಸಾಲ ಮಾಡ್ತಾ ಇರ್ತಾರೆ, ಬಡ್ಡಿ ಕಟ್ಸುತ್ತೆ. ನೋಡ್ರಿ, ನಮ್ಮ ಮನೆಗೂ ದಕ್ಷಿಣ ರೋಡಕ್ಕೂ ಸಂಬಂಧನೇ ಇಲ್ಲ. ನಮ್ಮ ಮನೆ ಮಾತ್ರ ನೋಡ್ತಾ ಇರ್ತೀರಿ ನಾವು, ನಮ್ಮ ಮನೆ ಒಳಗಡೆ ಮಾತ್ರ ನೋಡ್ತಾ ಇರ್ತೀರಿ. ನಾವು ಯಾವ ದಿಕ್ಕಿಗೆ ಹೋಗ್ತೀರಿ ಅದ್ರ ಮೇಲೆ ಮತ್ತೆ ನಮ್ಮ ಜೀವನ ರೂಪುಗೊಳ್ತಾ ಇರ್ತದೆ. ನಿಮಗೆ ಇದು ಗೊತ್ತಿರಲಿ, ದಕ್ಷಿಣಕ್ಕೆ ಪಶ್ಚಿಮಕ್ಕೆ ನಾವು ಹತ್ತಬೇಕು. ಅದು ಮನೆಯಿಂದ ಹೊರಗಡೆ ಆಗಲಿ, ಮನೆ ಒಳಗಾಗಲಿ, ಕಾಂಪೌಂಡಲ್ಲಾಗಲಿ, ಒಂದು ಸ್ಕೂಲ್ ಆಗಲಿ, ಒಂದು ಹಾಸ್ಪಿಟ್ಲ್ ಆಗಲಿ, ಎಲ್ಲೇ ಆದರೂ ಅಷ್ಟೇ ಸ್ಟಾರ್ಟಿಂಗ್ ನಾವು ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಹತ್ತಬೇಕು. ಅದೇ ರೀತಿ ದಕ್ಷಿಣಕ್ಕೆ ಪಶ್ಚಿಮಕ್ಕೆ ನಾವು ಸ್ಟಾರ್ಟಿಂಗ್ ಇಳಿಬಾರ್ದು, ಅದು ದೋಷ ಆಗುತ್ತೆ. ಮತ್ತೆ ಬಂದು ನಮಗೆ ಸ್ಟಾರ್ಟಿಂಗ್ ಬಂದು ಉತ್ತರಕ್ಕೆ ಪೂರ್ವಕ್ಕೆ ಹತ್ತಬಾರ್ದು, ಉತ್ತರಕ್ಕೆ ಪೂರ್ವಕ್ಕೆ ಡೌನ್ ಇಳಿಬೇಕು. ಇಳಿದಿದ್ರು ಪರವಾಗಿಲ್ಲ, ಈ ಎಲ್ಲ ದಿಕ್ಕುಗಳಲ್ಲೂ ಅಷ್ಟೇ ಝೀರೋ ಲೆವೆಲ್ ಇದ್ರೂ ಓಕೆ. ಹತ್ತೋದು ಇಳಿಯೋದು ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಮಾಸ್ಟರ್ ಬೆಡ್ರೂಮಲ್ಲಿ ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಮಾಡಿರ್ತೀರಿ. ಇಲ್ಲೇನಾಯ್ತು, ಡೋರ್ ಕೊಟ್ರಿ, ಇದನ್ನ ಹೈಟ್ ಮಾಡಿರ್ತೀರಿ ಬಾತ್ರೂಮು. ಯಾಕೆಂದ್ರೆ ಅದು ಮುಂಚೆ ಎಲ್ಲ ಸಂಕ್ಲಾನ್ ಬರ್ತಾ ಇರ್ಲಿಲ್ಲ, ಈಗ ಬಂದಿದೆ, ಡೌನ್ ಮಾಡಿಸ್ಕೊಂತ ಇದ್ದಾರೆ. ನಾವೆಲ್ಲ ಹೇಳಿ ತಿದ್ದಿಸ್ತಾ ಇದ್ದೀರಿ, ಮುಂಚೆ ಇರಲಿಲ್ಲ. ಅವಾಗ ಏನಾಯ್ತು ನಮಗೆ, ಇದು ಅರ್ಧ ಅಡಿನೋ ಮುಕ್ಕಾಲು ಅಡಿನೋ ಹೈಟ್ ಆಯ್ತು. ಮಾಸ್ಟರ್ ಬೆಡ್ರೂಮಿಂದ ಇಲ್ಲಿ ನಾವು ಒಳಗಡೆಗೆ ಅಂದ್ರೆ ಉತ್ತರಕ್ಕೆ ಹತ್ತೀರಿ. ಉತ್ತರಕ್ಕೆ ಹತ್ತಿದಾಗ ಆ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಸುಖ ಕಡಿಮೆ, ಅವ್ರಿಗೆ ನೆಮ್ಮದಿ ಇರೋದಿಲ್ಲ. ಅದೇ ರೀತಿ ನಾವು ಈ ಬಾತ್ರೂಮ್ ಒಳಗಡೆ ಹೋದ್ಮೇಲೆ ಒಳಗಡೆಗೆ ಆಚೆಗೆ ದಕ್ಷಿಣಕ್ಕೆ ನೋಡ್ರಿ, ಇವಾಗ ಈ ರೀತಿ ಇಳಿತೀರಿ ವಾಪಸ್ ನಮ್ಮ ರೂಮ್ಗೆ. ಅವಾಗ ಏನಾಯ್ತು, ಉತ್ತರಕ್ಕೆ ಹತ್ತೋದು ಹೆಣ್ಮಕ್ಳಿಗೆ ಸುಖ ಇದ್ದಿದ್ದಂಗೆ ಆಗುತ್ತೆ. ಅದೇ ರೀತಿ ದಕ್ಷಿಣಕ್ಕೆ ಇಳಿದಾಗ ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ನಮ್ಮ ಮನೆ ಆಗಿರುತ್ತೆ, ನಮ್ಮ ಜೀವನ ಆಗಿರುತ್ತೆ, ಅರ್ಥ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಉತ್ತರಕ್ಕೆ ಹತ್ತಬಾರ್ದು. ನೋಡಿ, ಇಲ್ಲಿ ಉತ್ತರಕ್ಕೆ ಹತ್ಬಿಡ್ತೀರಿ, ಮತ್ತೆ ದಕ್ಷಿಣಕ್ಕೆ ಇಳಿತೀರಿ, ಎರಡೂ ರಾಂಗು. ನಾವಾಗ ನಾವು ಮಾಡ್ಕೊಂತೀರಿ, ನಮ್ಮ ಮನೆ ಆಗಿರುತ್ತೆ, ನಮ್ಮ ಜೀವನ ಆಗಿರುತ್ತೆ. ಹಾಗಾಗಿ ಉತ್ತರಕ್ಕೆ ಹತ್ತೋದನ್ನ ಅವಾಯ್ಡ್ ಮಾಡಿ. ಈ ಥರ ಇರೋರೆಲ್ಲ ಚೇಂಜಸ್ ಮಾಡಿಸ್ಕೊಳ್ಳಿ, ಕರ್ಸ್ಕೊಳ್ಳಿ ವಾಸ್ತುವನ್ನ ಕರ್ಸ್ಕೊಂಡು, ಸರ್ ಇದಕ್ಕೇನು ಪರಿಹಾರ? ಎಲ್ಲರ ಮನೆಯಲ್ಲೂ ನೈಂಟಿ ಪರ್ಸೆಂಟ್ ಇದೇ ರೀತಿ ಇರೋದು. ಪ್ರತಿ ಒಂದನ್ನು ಆಲ್ಟ್ರ್ ಮಾಡೋಕ್ಕೆ ಅವಕಾಶ ಇದೆ, ಯಾವುದಕ್ಕೂ ಇಲ್ಲ ಅಂತಲ್ಲ, ಪ್ರತಿ ಒಂದಕ್ಕೂ ಅವಕಾಶ ಇದೆ. ಅದನ್ನ ಒಬ್ರು ಯಾರೋ ಒಬ್ರು ಸ್ಪೆಷಲಿಸ್ಟ್ ಇರ್ತಾರೆ, ಅವ್ರನ್ನ ಕರ್ಸ್ಕೊಬೇಕು. ನಾವು ಕರ್ಸ್ಕೊಂಡಾಗ ಅವರು ಬೇರೆ ಬೇರೆ ಆ್ಯಂಗಲಲ್ಲೆಲ್ಲ ನಾವು ಯೋಚನೆ ಮಾಡ್ತೀರಿ. ಯೋಚನೆ ಮಾಡ್ಬಿಟ್ಟು ಅದಕ್ಕೆ ಏನು ಮಾಡ್ಬೋದು, ಎಷ್ಟು ಕಡಿಮೆ ಖರ್ಚಾಗುತ್ತೆ, ಅಷ್ಟು ಕಡಿಮೆ ಖರ್ಚಲ್ಲಿ ಏನು ಮಾಡ್ಬೋದು ಅಂತ ನಾವು ಯೋಚನೆ ಮಾಡಿ ಅವಾಗ ನಿಮ್ಗೆ ಹೇಳ್ತೀರಿ. ನಾವು ಪ್ರತಿಯೊಂದನ್ನು ಸೈಟಲ್ಲೇ ಕಲಿಯೋದು, ನಾವೆಲ್ಲ ಬುಕ್ ಓದಿ ಕಲಿಯೋಕ್ಕಾಗಲ್ಲ. ಸೈಟ್ ನಮಗೆಲ್ಲ ಕಲಿಸ್ತಾ ಇರುತ್ತೆ, ನಾವು ಕಲಿತಾ ಇರ್ತೀರಿ. ಒಂದೊಂದು ಹತ್ರ ನಮಗೆ ಈ ಇದಕ್ಕೆ ಪರಿಹಾರನೇ ಇರೋದಿಲ್ಲ. ನಾವು ಹೇಳ್ತೀರಿ ಎರಡು ದಿನ ಟೈಮ್ ಕೊಡಿ ಅಂತ. ಎರಡು ದಿನ ನಾನು ಯೋಚನೆ ಮಾಡಿ ಅದಕ್ಕೆ ಏನು ಮಾಡ್ಬೋದು, ಬೆಸ್ಟ್ ಯಾವುದು, ಯಾವ್ದು ಖರ್ಚು ಕಡಿಮೆ ಆಗುತ್ತೆ, ಯಾವುದು ಒಡಿದೀರ ಮಾಡ್ಬೋದು ಅಂತ ಸಾಧ್ಯವಾದಷ್ಟು ನಾವು ಯೋಚನೆ ಮಾಡಿ ನಿಮ್ಗೆ ಹೇಳೋದು. ಹಾಗಾಗಿ ನಿಮ್ದು ಎಲ್ಲರ ಮನೇಲೂ ಇರುತ್ತೆ, ಅದನ್ನು ಸರಿಪಡಿಸ್ಕೊಳ್ಳಿ. ಇವತ್ತೇನಾಗುತ್ತೆ ಅದನ್ನು ಇವತ್ತು ಸರಿಪಡಿಸ್ಕೊಳ್ಳೋಣ, ಇನ್ನು ಸ್ವಲ್ಪ ಖರ್ಚು ಜಾಸ್ತಿ ಬರ್ತಾ ಇದೆ ಅನ್ನೋದನ್ನು ಒಂದು ತಿಂಗಳು ಎರಡು ತಿಂಗಳು ಟೈಮ್ ತೊಗೊಳ್ಳಿ, ಅಮೌಂಟ್ ಸ್ವಲ್ಪ ಕೂಡಿಟ್ಕೊಂಡು ಅವತ್ತು ಸರಿಪಡಿಸ್ಕೊಳ್ಳಿ. ಇವತ್ತು ಸರಿಪಡಿಸ್ಕೊಂಡಿದ್ದು ಇವತ್ತು ರಿಸಲ್ಟು, ಅವತ್ತು ಸರಿಪಡಿಸ್ಕೊಂಡಿದ್ದು ಅವತ್ತು ರಿಸಲ್ಟ್ ಬರುತ್ತೆ ನಮಗೆ. ಇನ್ನು ಕೆಲವರು ದಕ್ಷಿಣ ಆಗ್ನೇಯ ಮೇನ್ ಡೋರ್ ಇಟ್ಕೊಂಡಿರ್ತೀರ. ಯಾವ ರೀತಿ ಅಂದರೆ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇಲ್ಲಿ ಮೇನ್ ಡೋರ್ ಕೊಟ್ಕೊಂಡಿರ್ತೀರ ಅಲ್ವಾ? ಕರೆಕ್ಟು. ಇದೇನಾಯಿತು, ಎಂಟರಿಂದ ಹತ್ತಡಿ ಹನ್ನೆರಡು ಅಡಿ ಕಾರ್ ಪಾರ್ಕಿಂಗು. ಇಲ್ಲಿ ನಮ್ಮ ಕಾರ್ ಪಾರ್ಕಿಂಗ್ ಬಿಟ್ಟಾಗ ಫಸ್ಟ್ ಏನಾಗುತ್ತೆ, ಉತ್ತರದಲ್ಲಿ ಖಾಲಿ ಜಾಗ ಇದ್ದರೆ ಮಾತ್ರ ದಕ್ಷಿಣದಲ್ಲಿ ಖಾಲಿ ಜಾಗ ಬಿಡಬೇಕು. ಉತ್ತರದಲ್ಲಿ ಇಲ್ಲ, ಮೂರು ಅಡಿ ಇಟ್ಕೊಂಡಿದ್ದೀವಿ ನಾವು. ದಕ್ಷಿಣ ಕಾರ್ ಪಾರ್ಕಿಂಗ್ ಮಾಡಿದಾಗ ಏನಾಗ್ತದೆ, ಇಲ್ಲಿ ನಮಗೆ ವೆಯ್ಟ್ ಅಂದರೆ ಕಡಿಮೆ ಆಯಿತು ಜಾಗ. ನಮಗೆ ಉತ್ತರಕ್ಕಿಂತ ದಕ್ಷಿಣದಲ್ಲಿ ಖಾಲಿ ಜಾಗ ಜಾಸ್ತಿ ಇರಬಾರ್ದು. ಈ ರೀತಿನೂ ಬೆಂಗಳೂರಲ್ಲಿ ಮನೆ ಮಾಡಿಬಿಟ್ಟಿದ್ದೀರಾ, ಮಾಡಬಾರ್ದು, ಇವೆಲ್ಲ ತಪ್ಪು ಮಾಡಬೇಡಿ, ತಿದ್ಕೊಳ್ಳಿ. ಇದು ಖಾಲಿ ಜಾಗ ಫಸ್ಟ್ ಇರಬಾರ್ದು. ನೆಕ್ಸ್ಟ್ ಬಂದು ಸಂಪ್ ಇಲ್ಲೇ ಮಾಡ್ತಾರೆ, ಯಾಕೆಂದ್ರೆ ಖಾಲಿ ಇರೋ ಜಾಗ ಅಲ್ಲೇ ಸಂಪ್ ಇಲ್ಲೇ ಬಂತು. ಅಗ್ನಿ ಮೂಲೆ ಡೌನ್ ಆಗಬಾರ್ದು. ಎಲ್ಲದಕ್ಕಿಂತ ಮುಖ್ಯವಾಗಿ ಈಶಾನ್ಯ ಮೂಲೆನೇ ಡೌನ್ ಇರಬೇಕು. ಈಶಾನ್ಯ ಮೂಲೆಯಲ್ಲೇ ನೀರಿರಬೇಕು. ಅಗ್ನಿ ಅಂದರೆ ಬೆಂಕಿ, ಬೆಂಕಿ ಇರೋ ಜಾಗದಾಗ ಯಾವಾಗ ನೀವು ಸಂಪು ಮಾಡ್ತೀರಿ ಆವಾಗ ಮತ್ತೆ ಹಾಸ್ಪಿಟ್ಲ್ ಖರ್ಚು ಬಂತು, ಮತ್ತೆ ಸಾಲ ಮಾಡಿಸುತ್ತೆ. ಈ ಥರ ಎಲ್ಲ ಮಾಡಬೇಡಿ, ಕರ್ಸ್ಕೊಳ್ಳಿ, ಕರ್ಸ್ಕೊಂಡು ತೋರಿಸ್ಕೊಳ್ಳಿ. ಆಯಿತು, ಇದಾಯಿತು. ನೆಕ್ಸ್ಟ್ ಬಂದು ನಮ್ಮ ಮನೆ ಒಳಗಡೆಗೆ ಈ ದಕ್ಷಿಣದಿಂದ ನಮ್ಮ ಮನೆ ಹೈಟ್ ಮಾಡಿರ್ತೀರಿ, ಇದ್ರ ಕತ್ತೋದು ನಮ್ಮ ಮನೆನ ನಾವೇ ಕೆಡ್ಸ್ಕೊಳೋದು. ಮಾಡಬೇಡಿ ಆ ರೀತಿ. ಪ್ರತಿಯೊಂದು ವಿಷಯದಲ್ಲೂ ಒಬ್ಬೊಬ್ರು ಎಕ್ಸ್ಪರ್ಟ್ ಇರ್ತಾರೆ, ಅವ್ರನ್ನ ಕರ್ಸ್ಕೊಳ್ಳಿ, ಕರ್ಸ್ಕೊಂಡು ತೋರಿಸ್ಕೊಂಡು ನಮ್ಮ ಜೀವನ ಬದಲಾಯಿಸಬೇಕು. ಇವತ್ತಿಂದ ನಮ್ಮ ಜೀವನನ ಬದಲಾಯಿಸೋಣ, ಯಾರು ಬರಲ್ಲ, ನಮ್ಮ ಕಷ್ಟಕ್ಕೆ ನಾವೇ ಆಗಬೇಕು, ಬೇರೆ ಯಾರೂ ಆಗಲ್ಲ. ಹಾಗಾಗಿ ನಮ್ಮ ಮನೇಲಿರೋಂಥ ದೋಷನ ನಾವು ಸರಿಪಡಿಸ್ಕೊಂಡಾಗ ನಾವು ಅನುಕೂಲ ಆಗ್ತೀರಿ. ನಾವು ಚೇಂಜ್ ಮಾಡೋಕ್ಕೆ ಆಗಲ್ಲಪ್ಪ, ಇಲ್ಲಿ ಸಂಪ್ ಬಂದ್ಬಿಟ್ಟೈತೆ ಏನು ಮಾಡೋಣ, ಖಾಲಿ ಬಿಟ್ಬಿಟ್ಟಿದ್ದೀರಿ ಏನು ಮಾಡೋಣ ಅಂದರೆ ಚೇಂಜ್ ಮಾಡಬೇಕು. ಇವತ್ತು ನೀವು ಮಾಡಿ ನಿಮ್ಮ ಮಕ್ಕಳು ಚೆನ್ನಾಗಿರ್ತಾರೆ, ನಮಗಿಂತ ಚೆನ್ನಾಗಿ ನಮ್ಮ ಮಕ್ಳಿರ್ಬೇಕು. ನಾನು ಯಾವುದೋ ಒಂದು ವಿಡಿಯೋ ಹೇಳಿದ್ದೆ, ನೀವು ತುಂಬ ಅನುಕೂಲಸ್ಥರಾಗಿದ್ದು ಎಲ್ಲನೂ ನಮ್ಮ ಮಕ್ಕಳು ಬಿಟ್ಟು ಹೋದಾಗ ಆ ಮನೆ ವಾಸ್ತುಕ್ಕಿಲ್ಲ ಅಂದರೆ ಸುಮಾರು ಜನ ಕಳ್ಕೊಂಬಿಟ್ಟಿದ್ದಾರೆ.
ನೀವು ಅನುಕೂಲ ಆಗಲಿ ಪ್ರಾಪರ್ಟಿ ಮಾಡಿಕೊಡ್ರಿ, ಅದಕ್ಕಿಂತ ಮುಖ್ಯವಾಗಿ ಒಂದು ವಾಸ್ತು ಇರೋ ಅಂಥ ಮನೇನ ಮಾಡಿಬಿಟ್ಟು ನಮ್ಮ ಮಕ್ಕಳು ಕೊಟ್ಟು ಹೋಗ್ಬೇಕು ನಾವು. ಅವಾಗ ಅವರು ನಮಗಿಂತ ಚೆನ್ನಾಗಿ ಬದುಕ್ತಾರೆ. ನಾವು ಯಾವತ್ತು ಯೋಚನೆ ಮಾಡಬೇಕು, ನಮ್ಮಪ್ಪ ನನಗೆ ಏನು ಮಾಡಿಕೊಟ್ಟಿಲ್ಲ ಅನ್ನೋದಲ್ಲ, ನನ್ನ ಮಕ್ಳಿಗೆ ನಾನು ಏನು ಮಾಡ್ಕೊಡ್ತೀನಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನಾವು ತುಂಬ ಒಂದು ವಾಸ್ತುಗಿರೋ ಅಂಥ ಮನೇನ ನಮ್ಮ ಮಕ್ಕಳು ಕೊಟ್ಟು ಹೋದಾಗ ಅವರು ನಾವು ಏನು ಮಾಡಿರ್ತೀರಿ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಎಷ್ಟೋ ಊರುಗಳಲ್ಲಿ ಗೌಡ್ರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಶ್ರೀಮಂತರು ಇರ್ಬೋದು, ಅವರೆಲ್ಲ ಏನು ಒಂದು ತಲೆ ಮರೆ ಆಗ್ತಿದ್ದಂಗೆ ಅವರೆಲ್ಲ ಬೀದಿಗೆ ಬಂದ್ಬಿಡ್ತಾರೆ. ಏನಕ್ಕೆ ಅಂದರೆ ಆ ಮನೆ ಆ ರೀತಿ ಇರ್ತದೆ. ಅವ್ರು ಆಗ್ತಿದ್ದಂಗೆ ಇವ್ರು ಡಿವೈಡ್ ಮಾಡ್ಕೊಂಡು ಹೋಗಿ ಏನೋ ಒಂದು ವ್ಯತ್ಯಾಸ ಮಾಡ್ಕೊತಾರೆ, ಮನೆ ಆಲ್ಟ್ರ್ ಮಾಡೋಕೆ ಹೋಗ್ತಾರೆ. ಅವಾಗ ಏನಾಗ್ತದೆ, ಮನೆಯಲ್ಲಿರ್ತಕ್ಕಂಥ ಪರಿಸ್ಥಿತಿ ಚೇಂಜ್ ಆಗ್ತಾ ಹೋಗ್ತದೆ. ಹಾಗಾಗಿ ನೀವು ಏನೇ ಮಾಡ್ಕೊಳ್ಳಿ, ಯಾರನ್ನಾದರೂ ಒಬ್ರು ಕರೆಸ್ಬಿಟ್ಟು ಅವ್ರಿಗೆ ತೋರಿಸಿ ಮುಂದುವರಿಯೋದು ತುಂಬ ಉತ್ತಮ. ನಾನು ಸುಮಾರು ಮನೆಗಳು ನಿಂತೋಗ್ಬಿಟ್ಟಿದ್ದಾವೆ. ದೋಷ ಇರೋ ಮನೆ ಯಾವ ರೀತಿ ಅಂದರೆ, ನಮ್ಮ ಹತ್ರ ಇರೋ ಕಾಸನ್ನೆಲ್ಲ ಅಮೌಂಟ್ನೆಲ್ಲ ಫಸ್ಟ್ ಖರ್ಚು ಮಾಡಿಸುತ್ತೆ, ಆಮೇಲೆ ಹ್ಯಾಂಡ್ ಲೋನ್ ಮಾಡಿಸುತ್ತೆ, ಪ್ರಾಪರ್ಟಿ ಲೋನ್ ಮಾಡಿಸುತ್ತೆ, ಎಲ್ಲ ಆದಮೇಲೆ ನಿಂತ್ಕೊಳೋದು. ಅದು ಮೊದಲೇ ನಿಂತ್ಕೊಳಲ್ಲ ಮನೆಗಳು. ದೋಷ ಇರೋ ಮನೆ ಮೊದಲೇ ನಿಂತ್ಕೊಳಲ್ಲ, ಪೂರ್ತಿ ರೈಸ್ ಆಗಿಬಿಡುತ್ತೆ. ಪೂರ್ತಿ ಮೂರು ಫ್ಲೋರ್ ನಾಲ್ಕು ಫ್ಲೋರ್ ಹೋಗಿ ಪ್ಲಾಸ್ಟಿಂಗ್ ಅರ್ಧ ಆಗಿ ನಿಂತ್ಕೊಳೋದು. ಯಾಕೆಂದರೆ ಅದು ಭಾರಿ ಬುದ್ಧಿವಂತ. ಅದು ನಾವು ಏನು ಮಾಡ್ತೀರಿ ಅದನ್ನು ಅಬ್ಸರ್ವ್ ಮಾಡ್ತಾ ಇರ್ತದೆ. ನಮ್ಮ ಹತ್ರ ಇರೋ ದುಡ್ಡೆಲ್ಲ ಖಾಲಿ ಮಾಡಿಸಿ ಬ್ಯಾಂಕಲ್ಲಿ ಲೋನ್ ತೊಗೊಂಡು ಹ್ಯಾಂಡ್ ಲೋನ್ ತೊಗೊಂಡು ಆದಮೇಲೆ ಅದು ನಿಂತ್ಕೊಳೋದು. ಯಾಕೆ ಬೇಕು? ಮೊದಲಿಂದನೇ ಒಬ್ರು ತೋರಿಸ್ಕೊಂಡು ಹೋಗ್ಬಿಟ್ರೆ ಆಯ್ತಲ್ವಾ? ಒಂದು ಸೈಟ್ ತೊಗೊಬೇಕಾ ಕರ್ದು ತೋರಿಸಿ, ಒಂದು ಪ್ಲ್ಯಾನ್ ಮಾಡ್ತೀರಾ ವೆರಿಫಿಕೇಷನ್ ಮಾಡಿಸ್ಕೊಳ್ಳಿ. ಕಟ್ಟ ಮೇಲೆ ನಿಂತು ಹೋಗೋ ಬದಲು ಮೊದಲೇ ಮಾಡಿಸ್ಕೊಂಬಿಟ್ರೆ ನೀಟು. ಈಗ ನಾನು ನಿನ್ನೆ ಹೋಗಿದ್ದೆ, ನಾಲ್ಕು ಬಿಲ್ಡಿಂಗ್ ತೋರಿಸಿದ್ರು, ನಾಲ್ಕರಲ್ಲಿ ಒಂದೇ ಒಂದು ಪರವಾಗಿಲ್ಲ, ಇನ್ನು ಮೂರು ಬಿಲ್ಡಿಂಗ್ ಚೆನ್ನಾಗಿಲ್ಲ, ಏನು ಮಾಡೋದು? ಆ ರೀತಿ ಆಗ್ತದೆ. ಹಾಗಾಗಿ ಯಾರೆಲ್ಲ ಮನೆ ಕಟ್ಟಬೇಕು ಅಂತಿದ್ದೀರಾ, ಮನೆ ಕಟ್ತಾ ಇದ್ದೀರಾ, ಕರ್ಸ್ಕೊಳ್ಳಿ, ಕರ್ಸ್ಕೊಂಡು ತೋರಿಸ್ಕೊಳ್ಳಿ. ನಿನ್ನೆ ಒಬ್ಬರು ನನಗೆ ಮೆಸೇಜ್ ಮಾಡಿದರು. ನಿನ್ನೆಕ್ಕಿಂತ ಒಂದು ಮೂರು ತಿಂಗಳಿಗೆ ಮುಂಚೆ ಹಾಸನದವ್ರು ಒಬ್ಬರು ಮೆಸೇಜ್ ಮಾಡಿದರು. ಏನಂತ ಅಂದರೆ, ಸರ್ ನಮ್ಮದು ಹಾಸನದ ಹತ್ರ ಮೂರು ಎಕರೆ ಹೊಲ ಇದೆ ಸರ್, ಸೇಲ್ ಮಾಡಬೇಕು, ನೀವು ಟಿ ವಿ ಯೂಟ್ಯೂಬಲ್ಲಿ ಬರ್ತಾ ಇರ್ತೀರ, ಯಾರಾದರೂ ಇದ್ದರೆ ಹೇಳಿ ಸರ್ ಅಂತ ಮೆಸೇಜ್ ಮಾಡಿದರು. ಏನು ಮಾಡೋದು ನಾನು? ನನ್ನ ಕೆಲಸ ಬಿಟ್ಬಿಟ್ಟು ನಾನು ರಿಯಲ್ ಎಸ್ಟೇಟ್ ಮಾಡೋಕ್ಕಾಗಲ್ಲ. ಅದೇ ರೀತಿ ನಿನ್ನೆ ಒಬ್ಬರು ಫೋನ್ ಮಾಡಿದರು, ಸರ್ ನನ್ನ ಮನೆಗೆ ಯಾವ ಸಿಮೆಂಟ್ ಹಾಕಬೇಕು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ. ನನಗೆ ಕ್ವಾಲಿಟಿ ಬಗ್ಗೆ ಗೊತ್ತಾಗ್ತಾ ಇಲ್ಲ, ನಂದು ವಾಸ್ತು ಏನಿದೆಯೋ ಅಷ್ಟೇ ನನಗೂ ಗೊತ್ತಾಗ್ತಾ ಇರೋದು. ಈಗ ನಾನು ಒಂದು ಪುಟ್ಟದಾಗ ಒಂದು ಮನೆ ಕಟ್ಟಬೇಕು ಅಂತಿದ್ದೀನಿ. ನೋಡಿರಿ, ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ಯಾರಾದರೂ ಅಂದರೆ ನಾವು ಹೇಳಿದ್ದು ಮಾಡೋ ಅಂಥದ್ದು ಬೇಕು, ಇಂಜಿನಿಯರ್ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ನನಗೆ ಮನೆ ಕಟ್ಟಬೇಕು ನಾನು ಈಗ. ಮತ್ತು ಯಾರಾದರೂ ಒಳ್ಳೆ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಒಳ್ಳೆ ಚೆನ್ನಾಗಿ ಅನುಭವ ಅಂತ ಅನುಭವಸ್ಥರಿರೋ ಅಂಥವ್ರು, ಯಾಕಂದರೆ ವಾಸ್ತುನ ಬಳಸ್ಕೊಂಡು ಎಲ್ಲೂ ಒಂದಡಿ ವೇಸ್ಟ್ ಆಗಬಾರ್ದು. ಆ ರೀತಿಯಾಗಿ ವಾಸ್ತುನ ಬಳಸ್ಕೊಂಡು ಹೇಳ್ತಾ ಇರೋದು ನಾನು. ಆ ರೀತಿ ಕಟ್ಟೋಂಥವ್ರು ಯಾರಾದರೂ ಇದ್ದರೆ, ಒಬ್ಬ ಒಳ್ಳೆ ಪ್ಲಂಬರು, ಒಳ್ಳೆ ಎಲೆಕ್ಟ್ರಿಷಿಯನರು, ಈ ರೀತಿ ಯಾರಾದರೂ ಇದ್ದರೆ ದಯವಿಟ್ಟು ನಂಗೆ ಕಾಂಟ್ಯಾಕ್ಟ್ ಮಾಡಿ. ಯಾಕೆಂದರೆ ನಾನು ಪ್ರತಿ ನನಗೆ ಸುಮಾರು ಜನ ಹೇಳ್ತಾರೆ, ಸರ್ ನೀವು ಮನೆ ಕಟ್ಟೋವಾಗ ಹೇಳಿ ನಾನು ಬಂದು ನೋಡ್ತೀನಿ ನೋಡ್ತೀನಿ ಅಂತ. ಈ ವಾಸ್ತು ಹೇಳೋರು ಫಸ್ಟ್ ಏನಂದರೆ ಅವ್ರ ಮನೆ ನಾವು ತೋರಿಸಲ್ಲ, ಇದು ಸಮಸ್ಯೆ. ಹಾಗಾಗಿ ನನ್ನ ಮನೇನ ನಾನು ನಮ್ಮ Daivaradhane ಕುಟುಂಬದವ್ರಿಗೆಲ್ಲ ತೋರಿಸ್ಬೇಕು. ಒಂದು ಪಾಯ ಪೂಜೆ ಮಾಡೋದಾಗಿಂದ ಹಿಡಿದು ನನ್ನ ಗೃಹ ಪ್ರವೇಶ ಆಗೋ ತನಕ ನನ್ನ ಮನೇನ ನಾನು ಪ್ರತಿಯೊಂದು ಹಂತದಲ್ಲೂ ನಾನು ಪಾಯ ಪೂಜೆ ಯಾವ ಥರ ಮಾಡಿಸಿದೆ, ಪ್ಲ್ಯಾನ್ ಯಾವ ಥರ ಮಾಡಿಸಿದ್ದೀನಿ, ಇನ್ನೇನಾದರೂ ಈಗ ನೋಡಿ ನಾನು ಯಾರ್ದಾದ್ರು ಪ್ಲ್ಯಾನ್ ವೆರಿಫಿಕೇಷನ್ ಮಾಡಿ ನಾನು ನನ್ನ ಗ್ರೂಪಲ್ಲಿ ಆಗ್ತಿದ್ದಂಗೆ ನಾನು ಎಲ್ಲರೂ ಕೇಳ್ತಾರೆ ನನ್ನ ಹತ್ರ ಮಾಡಿಸಿರೋರು, ಸರ್ ಇದು ನನಗೆ ಕೊಡ್ಬೋದಾಗಿತ್ತು, ಇದನ್ನು ಈ ಥರ ಇನ್ನೂ ಚೇಂಜ್ ಮಾಡ್ಬೋದಾಗಿತ್ತು ಅಂತ. ಆ ಆ ರೀತಿ ನಾನು ಪ್ಲ್ಯಾನ್ ಮಾಡಿಸಿದ್ಮೇಲೆ ನಾನು ಅದನ್ನು ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ. ಯಾಕೆಂದರೆ ನಾನು ಎಲ್ಲ ಕಲ್ತಿದ್ದೀನಿ ಅಂತಲ್ಲ, ನಿಮ್ಮಿಂದ ಏನನ್ನ ಮಾರ್ಗದರ್ಶನ ಸಿಕ್ಕಿದ್ರೂ ಸಿಗ್ಬೋದು ಅಲ್ವಾ. ಅದೇ ರೀತಿ ಪ್ರತಿಯೊಂದು ಹಂತದಲ್ಲೂ ನಾನು ನನ್ನ ಮನೆ ಕನ್ಸ್ಟ್ರಕ್ಷನನ್ನು ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಯಾವ ಕಂಪ್ನಿಯವ್ರು ಮಾಡ್ತಾರೆ, ಯಾವ ವ್ಯಕ್ತಿ ನನ್ನ ಮನೇನ ತುಂಬ ನೀಟಾಗಿ ಕಟ್ಕೊಡ್ತಾನೆ, ಪ್ಲಂಬರ್ ಯಾವ ಥರ ಮಾಡ್ತಾನೆ. ಈಗ ಹೊಸ ಹೊಸ ಟೆಕ್ನಾಲಜಿ ಬಂದ್ಬಿಟ್ಟಿದೆ. ಮೊನ್ನೆ ಒಬ್ಬರು ಪ್ರವೀಣ್ ಸರ್ ಅಂತಿದ್ದಾರೆ ಆರ್ ಆರ್ ನಗರದಲ್ಲಿ, ಗುರುಗಳೇ ಅದು ಎಷ್ಟನಾಗಲಿ ಪ್ಲಂಬಿಂಗ್ ಅವ್ರು ಮಾತ್ರ ನಾನು ಮನೆ ಕೆಲಸ ಮಾಡ್ತಾ ಇರೋನು ಅವ್ನು ಭಾರಿ ಬುದ್ಧಿವಂತ ಇದ್ದಾನೆ, ಅವ್ರು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿಗೆಲ್ಲ ಮಾಡಿದ್ದಾರೆ, ಅವ್ರ ಕೈಲೇ ಮಾಡಿಸ್ಕೊಬೇಕು ನೀವು ಅಂತ. ನೋಡ್ರಿ, ಈ ರೀತಿ ನನ್ನ ಹತ್ರ ಇರೋದನ್ನ ಇನ್ನೊಬ್ರಿಗೆ ಹಂಚ್ಬೇಕು. ನಾನು ಈಗ ಮನೆ ಕಟ್ಟಬೇಕಂತಿದ್ದೀನಿ. ಯಾರೆಲ್ಲ ಅದ್ರ ಬಗ್ಗೆ ತುಂಬ ಎಕ್ಸ್ಪೋರ್ಟ್ ಇದ್ದೀರಿ, ಆಗಲೇ ನಾನು ಹೇಳ್ತಾ ಇದ್ದೆ ಪ್ರತಿಯೊಂದು ವಿಷಯದಲ್ಲೂ ಒಬ್ಬೊಬ್ರು ಎಕ್ಸ್ಪೋರ್ಟ್ ಇರ್ತಾರೆ, ಅವ್ರನ್ನ ಬ ಬಳ ಬಳಸ್ಕೊಳ್ಳಿ ಅಂತ. ಈಗ ನಾನು ಮನೆ ಕಟ್ಟೋನಿದ್ದೀನಿ, ಯಾರೆಲ್ಲ ಎಕ್ಸ್ಪೋರ್ಟ್ ಇದ್ದೀರಾ ನನಗೆ ದಯವಿಟ್ಟು ಮಾಹಿತಿ ಕೊಡಿ, ನನಗೂ ಮನೆ ಕಟ್ಟುವಾಗ ಅನುಕೂಲ ಆಗುತ್ತೆ. ನಾನು ಪ್ರತಿಯೊಂದು ಹಂತದಲ್ಲೂ ಅದನ್ನು ವಿಡಿಯೋ ಮಾಡಿ ತೋರಿಸ್ತಾ ಇರ್ತೀನಿ. ಯಾರಿಗೆಲ್ಲ ಇಷ್ಟ ಇರುತ್ತೆ ಬಂದು ನನ್ನ ಮನೆ ಕಟ್ಟೋದನ್ನು ನೋಡ್ಬೋದು, ಎಲ್ಲಿ ದುಡ್ಡು ಉಳ್ಸೋಕ್ಕಾಗುತ್ತೆ, ಎಲ್ಲಿ ಕ್ವಾಲಿಟಿಯಲ್ಲಿ ರಾಜಿ ಆಗಬಾರ್ದು, ಇದನ್ನೆಲ್ಲ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ನಿಮ್ಮ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಸುಮಾರು ಜನ ಹೇಳ್ತಾರೆ, ಸರ್ ನಾನು ಎಲ್ಲ ನಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡ್ತಾ ಇದ್ದೀನಿ, ನನ್ನ ಮನೆ ಯಾವ ರೀತಿ ಇದೆ ಈ ವಿಡಿಯೋ ಅದೇ ರೀತಿ ಇದೆ, ಆ ರಿಸಲ್ಟ್ ಅದೇ ರೀತಿ ಇದೆ, ಹಾಗಾಗಿ ನನ್ನ ಫ್ರೆಂಡ್ಸ್ಗೆ ನಮ್ಮ ರಿಲೇಟಿವ್ ಅವ್ರಿಗೆಲ್ಲ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ. ತುಂಬ ಧನ್ಯವಾದಗಳು. ಯಾಕೆಂದರೆ ಇದನ್ನು ಹಂಚಬೇಕು, ವಿದ್ಯೆ ಯಾರಪ್ಪನ ಸೊತ್ತು ಅಲ್ಲ, ನಾವು ಎಷ್ಟು ಹಂಚ್ತೀವಿ ಅಷ್ಟು ನಮ್ಗೆ ರಿಟರ್ನ್ ಬರ್ತಾ ಇರ್ತದೆ ಅಂತ ಹೇಳ್ತಾ ಇವತ್ತಿನ ವಿಷಯನ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಷಯನ ತೊಗೊಂಡು ನಿಮ್ಮ ಮುಂದೆ ಬನ್ನಿ ನಿಂತ್ಕೊತೀನಿ ಅಂತ ಹೇಳ್ತಾ ಹೊರಡ್ತಾ ಇದ್ದೀನಿ. ನಮಸ್ಕಾರ.